ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ದಿನ ಒಂದು ಫೋರ್ ಡೇಸ್ ಫೈವ್ ಡೇಸ್ ಆಯಿತು ವೀಡಿಯೋನ ಯಾವುದನ್ನೇ ಕೂಡ ಅಪ್ಲೋಡ್ ಮಾಡಿರಲಿಲ್ಲ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ವೀಡಿಯೋನ ಪ್ರಾರಂಭ ಮಾಡಿರಲಿಲ್ಲ. ಹಾಗೆ ಇವತ್ತು ನಾನು ಮಧ್ಯಾಹ್ನದಿಂದ ವೀಡಿಯೋನ ಪ್ರಾರಂಭ ಮಾಡಿದ್ದೀನಿ. ಕೆಲಸನೆಲ್ಲ ಮುಗಿಸ್ಕೊಂಡಿದ್ದೀನಿ. ಚಿರುನ ಸ್ಕೂಲ್ಗೆ ಬಿಟ್ಟು ಬಂದಿದ್ದೀನಿ ಅಂಗನವಾಡಿಗೆ. ಹಾಗಾಗಿ ಸ್ವಲ್ಪ ಫ್ರೀ ಇದ್ನಾರೆ ಇವತ್ತು ವೀಡಿಯೋನ ಮಾಡೋಣ ಅಂತ ಬಿಟ್ಟು, ಇದು ತುಂಬ ದಿನ ಆಯಿತು ತಗೊಂಡಿದ್ನಲ್ಲ, ಅದನ್ನು ಚಾರ್ಜಿಗೆ ಹಾಕಿ ನೋಡೋಣ, ಯೂಸೇ ಮಾಡಿರಲಿಲ್ಲ. ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಚಾರ್ಜಿಗೆ ಹಾಕಿದ್ದೆ. ನೋಡೋಣ ಆನ್ ಆಗುತ್ತೋ ಇಲ್ಲೋ, ಯೂಸ್ ಮಾಡಿಲ್ಲಲ್ಲ ಅಂತ ಹೇಳ್ಬಿಟ್ಟು ಸದ್ಯ ಹಾಗೇ ಇದೆ. ಮೇಲ್ಗಡೆ ಹಾಗೆ ಶೆಲ್ಫ್ ಮೇಲೆ ಹಾಗೇನೆ ಎತ್ತಿಟ್ಬಿಟ್ಟಿದ್ದೆ. ಅಯ್ಯೋ ಅಯ್ಯೋ ಏನಾಗಿದೆ ಏನೋ ಅಂತ ಸ್ವಲ್ಪ ಭಯನೂ ಕೂಡ ಆಗಿತ್ತು. ಹಾಗಾಗಿ ನೋಡೋಣ ಅಂತೇಳಿ ಚಾರ್ಜಿಗೆ ಹಾಕಿದ್ದೆ. ಚಾರ್ಜ್ ಕೂಡ ಆಗಿದೆ. ಬನ್ನಿ, ಇವತ್ತು ನನ್ನ ಮಧ್ಯಾಹ್ನದಿಂದ ಸಂಜೆವರೆಗೂ ಯಾವ ರೀತಿಯಾಗಿ ನನ್ನ ರೊಟೀನ್ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರ್ತೀನಿ ಶೇರ್ ಮಾಡ್ಕೊಳ್ತೀನಿ. ನೀವು ನೋಡಿರ್ಬೋದು ಬೆಳಗ್ಗೆದು ಮತ್ತು ಸಂಜೆದು ನನ್ನ ಡೈಲಿ ರೊಟೀನ್ ನೀವು ನೋಡಿರ್ತೀರ. ಹಾಗೆ ಮಧ್ಯಾಹ್ನದಿಂದ ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ಮಧ್ಯಾಹ್ನ ಅಂತ ಹೇಳಿದ್ನಲ್ಲ, ವಿಡಿಯೋ ಪ್ರಾರಂಭ ಮಾಡಿದ್ದೀನಿ ಅಂತ. ಹಾಗೆ ಸ್ವಲ್ಪ ರಾಗಿ ಮುದ್ದೆನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸ್ವಲ್ಪ ತಿಂಡಿ ಮಾಡಿದ್ದೆ, ಹಾಗಾಗಿ ಅವಲಕ್ಕಿ ಮತ್ತು ರೈಸ್ ಸಾಂಬಾರು ಮಾಡಿದ್ದೆ. ಹಾಗೆ ಮಧ್ಯಾಹ್ನ ಸ್ವಲ್ಪ ಒಂದೆರಡು ಮುದ್ದೆ ಮಾಡೋಣ, ರಾಗಿ ಮುದ್ದೆ ಅಂತೇಳ್ಬಿಟ್ಟು ವಿಡಿಯೋನ ಪ್ರಾರಂಭ ಮಾಡಿದ್ದೀನಿ. ಹಾಗೆ ಮೊದಲನೇ ಸಲ ನಾನಿಲ್ಲಿ ರಾಗಿ ಮುದ್ದೆ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಿದ್ರ ಪ್ಲೀಸ್, ನಾನು ಹೊಸ ಹೊಸ ವೀಡಿಯೋನ ಹಾಕ್ತಾ ಇದ್ದರೆ ನೀವು ನೋಡಬೇಕು ಅಂತ ಇಷ್ಟ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನೀವು ಸಬ್ಸ್ಕ್ರೈಬ್ ಅಂತ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿದರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ನನ್ನ ವಿಡಿಯೋನ ಬೇಗನೆ ನೋಡ್ಬೋದು. ಆದರೆ ಬನ್ನಿ ಹಾಗಾದರೆ ನೋಡಿ, ಸ್ವಲ್ಪ ನಾನು ಒಂದು ಸ್ವಲ್ಪ ನೀರು ಹಾಕಿದ್ದೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೆ. ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ನಾನು ಸ್ವಲ್ಪ ಒಂದೆರಡು ಕಲ್ಲಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಗೆ ನಾನು ರಾಗಿ ಹಿಟ್ಟನ್ನು ಕೂಡ ನಾನು ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ಸ್ವಲ್ಪ ನೀರು ಸ್ವಲ್ಪ ಬೆಚ್ಚಗಾಗಬೇಕು. ಆಮೇಲೆ ನಾನು ಇದಕ್ಕೇನು ಮಾಡ್ತೀನಿ, ನೀರು ಕಾದ್ಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕು ಗೂರಾಡ್ಕೊಳ್ತಾ ಇರ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಹಿಟ್ಟು ಹಾಕ್ಕೊಂಡು ಗೂರಾಡ್ಕೊಳ್ತೀನಿ, ಯಾಕೆಂದರೆ ತಳ ಹಿಡಿದ್ಬಿಡುತ್ತೆ ಅಂತೇಳ್ಬಿಟ್ಟು, ಇಲ್ಲಾಂದರೆ ಗಂಟು ಕೂಡ ಆಗುತ್ತೆ ಅಂತೇಳಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇನು ಭಾಳ ದೊಡ್ಡದೇನಲ್ಲ ರಾಗಿ ಮುದ್ದೆ ಜೋಳದ ಮುದ್ದೆ ಮಾಡೋದು. ಮೊದಲೆಲ್ಲ ತುಂಬಾ ಕಷ್ಟ ಅನ್ನಿಸ್ತಾ ಇತ್ತು ನನಗೂ ಕೂಡ, ಹೆಂಗಪ್ಪ ಮಾಡೋದು ಮುದ್ದೆನ ಅಂತ. ಇವಾಗ ಏನಿಲ್ಲ, ಅಭ್ಯಾಸ ಆಗಿದೆ. ಹಾಗಾಗಿ ಬೇಗನೆ ಅನ್ನ ಸಾಂಬಾರು ಮುದ್ದೆ ಎಲ್ಲ ಮಾಡ್ಬೋದು. ಇನ್ನೂ ಸೊ ಕಲಿಯೋದು ತುಂಬಾ ಇದೆ ನಾನು, ಆದರೂ ಕೂಡ ಕಲ್ತಿರೋದನ್ನು ಇದನ್ನು ಒಂದಿಷ್ಟು ವಿಡಿಯೋನ, ಆ ಮುದ್ದೆದ ವಿಡಿಯೋನ ನಾನು ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ.
ಇದನ್ನು ಸ್ವಲ್ಪ ಗೂರಾಡ್ತಾನೆ ಇರಬೇಕು, ಇಲ್ಲ ಅಂದರೆ ತಳ ಹಿಡಿದ್ಬಿಡುತ್ತೆ, ಗಂಟು ಗಂಟಾದಂಗೆ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಅದು ನಾವು ಏನು ಹಿಟ್ಟು ಹಾಕಿದ್ದೀವಲ್ಲ ಅದು ಸ್ವಲ್ಪ ಗಟ್ಟಿ ಆಗೋವರೆಗೂ ಒಂದು ಮೀಡಿಯಮ್ ಸೈಜಲ್ಲಿ ಗಟ್ಟಿ ಆಗುತ್ತೆ. ಆಮೇಲೆ ಇದಕ್ಕೆ ನಾವು ಕೋ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು. ನೋಡಿರಿ ಯಾವ ರೀತಿಯಾಗಿ ಆಗಿದೆ ಅಂತ. ಈ ರೀತಿಯಾಗಿ ಆಗಿದೆಯಲ್ಲ, ಚೆನ್ನಾಗಿ ಸ್ವಲ್ಪ ಕುದಿನೂ ಕೂಡ ಬರುತ್ತೆ. ಆಮೇಲೆ ಇಲ್ಲ ತೆಳುವಾಗೂ ಕೂಡ ಮಾಡಿದ್ರೆ ತೆಳುವಾಗಿ ಉಕ್ಕಿಬಿಡುತ್ತೆ ಬೇಗ, ಹಿಟ್ಟಾಕಿದ ತಕ್ಷಣವೇ ಮೇಲ್ಗಡೆ ಎಲ್ಲ ಉಕ್ಬಿಡುತ್ತೆ. ಹಾಗಾಗಿ ಏನು ಮಾಡೋದು, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಚೆನ್ನಾಗಿ ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಗಟ್ಟಿ ಇರಬೇಕು, ಇಲ್ಲಾಂದರೆ ಉಕ್ಬಿಡುತ್ತೆ ಅಂತ ಹೇಳಿದ್ನಲ್ಲ, ಹಾಗೆ ಸ್ವಲ್ಪ ಇದಾಗಿತ್ತಲ್ವ, ಹಾಗಾಗಿ ಇವಾಗ ಹಿಟ್ಟು ಹಾಕ್ತಾಯಿದ್ದೀನಿ. ಏನು ಇವತ್ತು ಮುದ್ದೆ ಮಾಡೋದು ಎಲ್ಲದನ್ನು ನಮ್ಮ ಹಳ್ಳಿ ಸೈಡಲ್ಲಿ ಏನು ಅಂದರೆ ಹಳ್ಳಿ ಸೈಡಲ್ಲಿ ಮುದ್ದೆ ಅನ್ನ ಸಾಂಬಾರೇ ಅಲ್ವಾ. ಹಾಗಾಗಿ ಜನ ಏನು ಮಾಡಿದರೂ ತಪ್ಪಾಗೆ ಅಂದ್ಕೊಳ್ತಾರೆ. ಏಕೆಂದರೆ ತುಂಬ ಜನ ಬರದೇ ಇರೋರು ಕೂಡ ವೀಡಿಯೋಸ್ನ ನೋಡ್ತಾ ಇರ್ತಾರೆ. ಅವರಿಗಾದ್ರೂ ಸ್ವಲ್ಪನಾದರೂ ಯೂಸ್ ಆಗಲಿ ಅಂತೇಳ್ಬಿಟ್ಟು ವೀಡಿಯೋನ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಅದಕ್ಕೆ ಈಗ ಈ ಕಡೆ ಏನಾಗಿದೆ ಅಂದರೆ ಎಲ್ಲ ಕಡೆ ನಾವು ಮಾಡೋದನ್ನೇ ತೋರಿಸ್ತಾ ಇದ್ದಾಳೆ, ಏನು ಬೇರೆದೇನಿಲ್ಲ, ಅದನ್ನೇ ಏನು ತೋರಿಸ್ಬೇಕಾ ವೀಡಿಯೋದಲ್ಲಿ ಅಂತ ಕೇಳ್ತೀರಾ. ಅದಕ್ಕೆ ಹೇಳಿದೆ ಬೇರೆಯವ್ರಿಗೆ ಯೂಸ್ ಆಗಲಿ, ನೀವು ನೋಡಿ ನೋಡದೇ ಇದ್ದರೆ ನೀವು ಪರವಾಗಿಲ್ಲ, ಸ್ಕಿಪ್ ಮಾಡಿಕೊಂಡು ವಿಡಿಯೋನ ನೋಡಿ ಆಯಿತಾ. ನೋಡಿರಿ ಯಾವ ರೀತಿಯಾಗಿ ಕುದೀತಾ ಇದೆ ಹಿಟ್ಟು ಅಂತೇಳ್ಬಿಟ್ಟು. ಚೆನ್ನಾಗಿ ಕುದ್ದಷ್ಟು ನಾವೇನು ಹಿಟ್ಟು ಹಾಕಿದ್ವಿ ಅದು ಕೂಡ ಬೇಗನೆ ನಾವು ಕೂಡಿಸಿದ ತಕ್ಷಣವೇ ಹಿಟ್ಟೆಲ್ಲ ಬೆಂದಿರುತ್ತೆ. ಹಾಗಾಗಿ ನೋಡಿ, ನಾನು ಯಾವುದನ್ನೇ ಕೂಡ ಮುದ್ದೆ ಕೋಲನ್ನು ತೊಗೊಂಡಿಲ್ಲ, ಈ ಥರ ಸೌಟಲ್ಲೇ ನಾನು ಇದನ್ನು ಗೂರಾಡ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಅನ್ನ ಚೌಟಿರುತ್ತಲ್ಲ ಅದರಲ್ಲೂ ಗೂರಾಡ್ತಾರೆ, ಅಥವಾ ಒಬ್ರಿಗೆ ಕೆಲವರಿಗೆ ಮುದ್ದೆ ಕೋಲೆ ಬೇಕು. ನನಗೆ ಇದರಲ್ಲಿ ಅಭ್ಯಾಸ ಆಗಿದೆ, ಹಾಗಾಗಿ ಇದರಲ್ಲೇ ನಾವು ಚೆನ್ನಾಗಿ ಕುಡಿಸ್ಕೊಳ್ತೀನಿ. ಏನು ಬೇಗ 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 ಕುಡಿಸ್ಕೋಬೇಕು, ನಿಧಾನ ಕುಡಿಸ್ಕೊಂತ ಹೋದರೆ ಗಂಟಾಗ್ಬಿಡುತ್ತೆ, ಹಿಟ್ಟಾಕಿರ್ತೀವಲ್ವ ಅದು ಚೆನ್ನಾಗಿ ಬೆಂದಿರುತ್ತೆ. ಬೇಗ ಬೇಗ ನಾವೇನು ಮಾಡಬೇಕು, ಚೆನ್ನಾಗಿ ಗೂರಾಡ್ಕೊಂಡು ಕುಡಿಸ್ಕೋಬೇಕು. ನೋಡಿರಿ ಹೇಗಾಗಿದೆ ಅಂತೇಳ್ಬಿಟ್ಟು.
ಸ್ವಲ್ಪ ಹಿಟ್ಟೆಲ್ಲ ಚೆಲ್ಬಿಟ್ಟಿತ್ತಲ್ಲ, ಹಾಗಾಗಿ ಮುದ್ದೆ ಮಾಡಿದ ತಕ್ಷಣ ನಾವು ಇದನ್ನೆಲ್ಲ ಗ್ಯಾಸಲ್ಲೆಲ್ಲ ಒರೆಸ್ಕೊಂಡ್ರೆ ಅಷ್ಟೊಂದು ಕ್ಲೀನೆಸ್ ಚಪಾಟಿ ಅನಿಸೋದಿಲ್ಲ. ಮುದ್ದೆ ಮಾಡಿದ ಹಿಟ್ಟೆಲ್ಲ ಚ ಕೆಳಗಡೆ ಚೆಲ್ಲಿರುತ್ತಲ್ಲ, ಅದೊಂದು ನಾನು ಅಭ್ಯಾಸ ಮಾಡಿಕೊಂಡೆ. ಮುದ್ದೆ ಮಾಡಿದ ತಕ್ಷಣವೇ ಎಲ್ಲ ಗ್ಯಾಸೆಲ್ಲ ನೀ ಒರೆಸ್ಕೊಳ್ತೀನಿ ದೊಡ್ಡ ದೊಡ್ಡದು. ಆಮೇಲೆ ಬೇಕಾದ್ರೆ ಮತ್ತೆ ಬೆಳಗ್ಗೆ ಎದ್ದು ಒರೆಸ್ಕೋಬೋದು ಅಂತ. ಯಾವಾಗಾದ್ರೂ ಮಾಡಿದ್ರೂ ಅಷ್ಟೇ, ಒಂದು ಸ್ವಲ್ಪ ಒರೆಸ್ಕೊಂಬಿಟ್ರೆ ನಮಗೂ ಕೂಡ ಕ್ಲೀನ್ನೆಸ್ ಅನಿಸುತ್ತೆ. ಹಾಗಾಗಿ ನಾನು ಅದೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸಾಂಬಾರು ಕೂಡ ಮಾಡಿದ್ದೆ, ತರಕಾರಿ ಎಲ್ಲ ಹಾಕಿಬಿಟ್ಟು. ಏನು ತರಕಾರಿ ಅಂತೇಳಿದರೆ ಕ್ಯಾರೆಟು ಮತ್ತು ಗೆಡ್ಡೆಕೋಸು, ಬೀನ್ಸು ಇಷ್ಟು ಹಾಕಿ ನಾನು ಸಾಂಬಾರು ಮಾಡಿದ್ದೆ. ಹಾಗೆಯೇ ಸ್ವಲ್ಪ ರೈಸ್ ಕೂಡ ಮಾಡಿಬಿಡೋಣ ಅಂತೇಳ್ಬಿಟ್ಟು, ವಾತಾವರಣ ಒಂದು ಸ್ವಲ್ಪ ಮಳೆ ವಾತಾವರಣ ಇತ್ತಲ್ಲ, ಬಿಸಿದೆ ಸ್ವಲ್ಪ ಅನ್ನ ಇತ್ತು ಇರಲಿ ಅಂತೇಳ್ಬಿಟ್ಟು ಸ್ವಲ್ಪ ಬಿಸಿದೇ ಮಾಡೋಣ ಅಂತೇಳಿ ಸ್ವಲ್ಪ ಮಾಡ್ತಾಯಿದ್ದೀನಿ. ನನ್ನ ರೊಟ್ಟಿ ತೋರಿಸೋದ್ರಿಂದ ನಾನು ಸ್ವಲ್ಪ ಇದನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಯಾರು ತಪ್ಪಾಗಿ ಭಾವಿಸಬಾರ್ದು, ಯಾ ಇದನ್ನೆಲ್ಲ ತೋರಿಸ್ತಾ ಇದ್ದಾಳೆ, ರೊಟೀನ್ ಯಾವ ರೀತಿಯಾಗಿರುತ್ತೆ ಅಂತೇಳಿ ಒಂಚೂರು ಸ್ವಲ್ಪ, ಏಕೆಂದರೆ ಎಲ್ಲದನ್ನು ಕೂಡ ಮಾಡೋಕ್ಕಾಗಲಿಲ್ಲ ನನಗೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆಯೇ ಇಲ್ಲಿ ಅಂಗನವಾಡಿಗೆ ಹೋಗಿದ್ನಲ್ಲ ಚಿರು, ಹಾಗಾಗಿ ಕರ್ಕೊಂಬರೋಣ, ಎರಡು ಎರಡು ಕಾಲ ಆಗಿತ್ತು. ಆವಾಗ ಹೋಗಿ ಕರ್ಕೊಂಬರೋಣ, ಔಷಧಿ ಹಾಕಬೇಕಾಯ್ತು, ಸ್ವಲ್ಪ ಹುಷಾರಿರ್ಲಿಲ್ಲಲ್ಲ. ಹಾಗಾಗಿ ಅಲ್ಲಿಗೆ ಹೋದಾಗ ಚಿರು ಹೆಂಗೆ ಮಾಡ್ತಿದ್ದೆ ಅಂದರೆ ತುಂಬ ಖುಷಿಪಟ್ಟ, ನನ್ನ ಕರ್ಕೊಂಡು ಹೋಗ್ತಾರೆ ಅಮ್ಮ ಅಂತೇಳ್ಬಿಟ್ಟು. ಊಟ ಎಲ್ಲ ಮುಗ್ದಿತ್ತು, ಮಕ್ಕಳದ್ದೆಲ್ಲ ಮಲಗ್ಸೋಕೆ ರೆಡಿಯಾಗಿದ್ದರು. ಹಾಗೆ ನೋಡ್ರಿ ವಾಟರ್ ಬಾಟ್ಲು ತಗೊಂಡು ಹೋಗೋಣ ಬಾ ಅಂತ ಒಂದು ಚಿಕ್ಕ ಚಿಕ್ಕ ನನಗೆ ವೀಡಿಯೋಸ್ಗಳು ಮೆಮೊರಿ ಮೆಮೊರಬಲ್ ಆಗಿರುತ್ತಲ್ವ, ಹಾಗಾಗಿ ಹಾಗೇನೆ ಇಟ್ಕೊಂಡಿರೋಣ ಅಂತೇಳ್ಬಿಟ್ಟು ವೀಡಿಯೋನ ಮಾಡಿಕೊಂಡೆ. ಹಾಗೆ ನೋಡಿ ನನಗಿಂತ ಫಾಸ್ಟಾಗಿ ಹೋಗ್ತಾ ಇದ್ದಾನೆ, ನಾನು ಫಸ್ಟ್ ಹೋಗ್ಬೇಕು, ಮನೆಗೆ ಹೋಗ್ಬೇಕು. ಅವ್ನಿಗೆ ಮನೆಗೆ ಹೋಗ್ಬೇಕು ಅಂದರೆ ತುಂಬ ಖುಷಿ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಇದ್ನಲ್ಲ, ಹಾಗಾಗಿ ಬಾ ಅಮ್ಮ ಬೇಗ ಅಂತ ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತಾಯಿದ್ದೇನೆ. ಹಾಗೆ ಇದು ನೈಟ್ ವೀಡಿಯೋ. ಸ ಮಧ್ಯಾಹ್ನದ ನಾನು ಯಾವುದನ್ನೇ ಸಂಜೆ ವೀಡಿಯೋ ಮಾಡಿಲ್ಲ, ಯಾಕೆಂದರೆ ಎಲ್ಲ ಮನೆ ಕ್ಲೀನಿಂಗ್ ಕೆಲಸ, ಕಸ ಗುಡಿಸೋದು, ಪಾತ್ರೆ ತೊಳೆಯೋದು ಆ ರೀತಿಯಾಗಿತ್ತಲ್ಲ, ಹಾಗಾಗಿ ಏನೂ ಕೂಡ ನಾನು ಮಾಡಲಿಲ್ಲ. ಹಾಗೆಯೇ ನೈಟ್ ಇಲ್ಲಿ ಕಡುಬು ಮಾಡೋಣ ಅಂತೇಳ್ಬಿಟ್ಟು ಸಾಂಬಾರಿತ್ತು ಸ್ವಲ್ಪ, ಅದಕ್ಕೇ ನಾನು ಗೋಧಿ ಹಿಟ್ಟು ಇತ್ತು, ಕಡು ಗೋಧಿ ಹಿಟ್ಟಲ್ಲಿ ಕಡುಬು ಮಾಡಬೇಕು ಅಂತ, ಆದರೆ ಇಡ್ಲಿ ಸ್ಟ್ಯಾಂಡಲ್ಲಿ ಕಡುಬು ಮಾಡಬೇಕು ಅಂತೇಳಿ ಬೇಗ ಆಗುತ್ತೆ ಅಂತೇಳಿ ಸ್ವಲ್ಪ ನೀರು ಹಾಕಿ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಹಿಟ್ಟು ಕೂಡ ಸ್ವಲ್ಪ ಒಂದು ಅರ್ಧ ಗಂಟೆ ನೆಂದಿ ನೆನೆ ನೆನೆಯಕ್ಕೆ ಬಿಟ್ಟಿದ್ದೆ, ಅದು ಕೂಡ ಆಗಿತ್ತು. ಹಾಗೆಯೇ ಇಲ್ಲಿ ಚಿಕ್ಕ ಚಿಕ್ಕದಾಗಿ ನಾನು ಸ್ವಲ್ಪ ಉಂಡೆನ ಮಾಡಿಕೊಂಡು ಆಮೇಲೆ ಇದನ್ನು ಕಡುಬು ಮಾಡ್ಕೊಳ್ತೀವಿ. ಇದನ್ನು ನಾವು ಕಡುಬು ಮಾಡಬೇಕಾದ್ರೆ ಸ್ವಲ್ಪ ತುಪ್ಪ ಸವರ್ಕೊಂಡು ಕಡುಬನ್ನು ಮಾಡಿದರೆ ತುಂಬಾ ಸಾಫ್ಟ್ ಅನಿಸುತ್ತೆ, ಬೇಗನೂ ಕೂಡ ನಮಗೆ ಹೊಟ್ಟೆಗೆ ಇಡುತ್ತೆ. ಕೆಲವರು ಹಾಗೇ ಕಡುಬು ಮಾಡ್ತಾರೆ, ಕೆಲವರಿಗೆ ಅದು ಹಿಡಿಸೋದಿಲ್ಲ. ಹಾಗಾಗಿ ಸ್ವಲ್ಪ ಈ ತುಪ್ಪನ ಅದನ್ನು ಕೈ ಸವರ್ಕೊಂಡು ನಾವು ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ನಾನು ಇಡ್ಲಿ ಪಾತ್ರೆಯಲ್ಲಿ ಮಾಡಿದ್ದನ್ನು ಒಂದು ಸರಿ ಶೇರ್ ಮಾಡ್ಕೊಂಡಿದ್ದೆ ಆಲ್ರೆಡಿ. ತುಪ್ಪನೂ ಕೂಡ ತೊಗೊಂಡಿದ್ದೀನಿ ನೋಡಿರಿ. ನಿಮಗೆ ಬೇಕು ಅಂದರೆ ಹೋಗಿ ನೋಡಿ, ಸರ್ಚ್ ಮಾಡಿ. ಹಾಗೆಯೇ ಈ ರೀತಿಯಾಗಿ ನಾನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿದ್ನಲ್ಲ, ಅದನ್ನು ಕೈಯಲ್ಲೇ ಅಂತ ಇದ್ದೀನಿ. ನನಗೆ ಫಸ್ಟ್ ಫಾಸ್ಟಾಗೇನು ಬರಲ್ಲ, ಬಟ್ ಮಾಡ್ತೀನಿ ಹಿಂಗೆ. ಕೆಲವರು ತುಂಬ ಚೆನ್ನಾಗಿ ನೀಟಾಗಿ ಮಾಡ್ತಾರೆ, ನನಗೆ ಹೇಗೆ ಬರುತ್ತೋ ನಾನು ಹಾಗೆ ಮಾಡಿದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಸುತ್ತಲೂ ನರಿಗೆ ಕಟ್ಟಿ ನಮ್ಮ ಅಕ್ಕ ಆ ರೀತಿ ಮಾಡ್ತಾರೆ, ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ ಬೌಲ್ ಥರ. ಯಾರ್ಯಾರಿಗೆ ಯಾವ್ಯಾವ ರೀತಿ ಬರುತ್ತೋ ಆ ರೀತಿ ಮಾಡ್ತಾರೆ. ನನಗೆ ಈ ನನಗೆ ಈ ರೀತಿಯಾಗಿ ಬರುತ್ತಲ್ಲ, ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಜಾಸ್ತಿಯಾಗಿ ಇದನ್ನು ಈ ಥರ ಮಾಡೋದಿಲ್ಲಲ್ವ, ಹಾಗಾಗಿ ತೋರಿಸಿರ್ಲಿಲ್ಲ ಅಂತೇಳ್ಬಿಟ್ಟು ಇದನ್ನು ಕೂಡ ಒಂದು ಎರಡು ರೆಸ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಂಗಾಗುತ್ತೆ ಅಂತೇಳ್ಬಿಟ್ಟು ವಿಡಿಯೋನ ವಿಡಿಯೋದಾಗೆ ತೋರಿಸ್ತಾ ಇದ್ದೀನಿ. ಬಟ್ಟೆ ಕಟ್ಟಿಯೂ ಕೂಡ ನೀರು ಹಾಕಿ ಅದ್ರ ಮೇಲೆ ಸ್ವಲ್ಪ ಬಟ್ಟೆ ಕಟ್ಟಿ ಆಮೇಲೆ ಆ ಕಡುಬನ್ನೆಲ್ಲ ಇಟ್ಟು ಬೇಯಿಸ್ಕೊಳ್ತಾರೆ. ಹಾಗೆ ನೀರಲ್ಲಿ ನೀರು ಕುದ್ ಕುದೀತಾ ಇರುತ್ತೆ, ಆಮೇಲೆ ಆ ಕಡುಬು ಮಾಡಿರೋ ಅದನ್ನು ಕೂಡ ಅದಕ್ಕೆ ಹಾಕಿ ಆ ರೀತಿಯಾಗೂ ಮಾಡ್ಕೊಳ್ತಾರೆ. ಇದು ಸ್ವಲ್ಪ ಬೇಗ ಆಗುತ್ತೆ ಅಂತೇಳ್ಬಿಟ್ಟು ಈ ಇಡ್ಲಿ ಪಾತ್ರೆಯಲ್ಲಿ ಮಾಡೋದನ್ನು ನಾವು ಅಭ್ಯಾಸ ಮಾಡ್ಕೊಂಡಿದ್ದೀವಿ, ಬೇಗನೆ ಆಗುತ್ತೆ ಅಂತೇಳಿ. ಇದ್ರ ಜೊತೆ ಒಂದು ಮೆಂತ್ಯ ಚಟ್ನಿ, ಕೆಂಪು ಚಟ್ನಿ ಮತ್ತು ತುಪ್ಪ ಹಾಕ್ಕೊಂಡು ತಿಂತೀವಿ. ಯಾವ ರೀತಿಯಾಗಿದೆ ನೋಡಿ. ನಾನಲ್ಲೇ ಆಲ್ರೆಡಿ ಲೇಟ್ ಆಗಿತ್ತು, ಎಲ್ಲ ಊಟ ಮಾಡಿದ ಮೇಲೆ ನಾನು ನಾನು ಊಟ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ತಣ್ಣಗೆ ಕೂಡ ಆಗಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಬಾಯ್ ಬಾಯ್.